ಬಾಗೇಪಲ್ಲಿ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿ ರವರು ಬಾಗೇಪಲ್ಲಿ ತಾಲೂಕಿನ ತೋಳಪಲ್ಲಿ ಪಂಚಾಯಿತಿ ಹಾಗೂ ನರೇಮದ್ದೆಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ಸುಮಾರು 2.80 ಕೋಟಿಯಲ್ಲಿ ಹಲವು ಕಾಮಗಾರಿಕೆಗಳನ್ನು ಮಾಡಿದ್ದೇವೆ ಎಂದು ಶಾಸಕ ಎಸ್ ಎನ್ ಸುಬ್ಬರೆಡ್ಡಿರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಹಾಗೂ ಸ್ಥಳೀಯ ಮುಖಂಡರು ಹಾಜರಿದ್ದರು.
ಈ ದಿನ ನಮ್ಮ ಒಂದು ನಾರೆಮದ್ದೆಪಲ್ಲೆ ಪಂಚಾಯತಿ ಮತ್ತು ತೋಲ್ಪಲ್ ಪಂಚಾಯತಿಯಲ್ಲಿ ಸುಮಾರು ಕೆಲಸಗಳು ಗುದ್ಲಿ ಪೂಜೆ ಮಾಡಿದ್ದೀವಿ. ಸುಮಾರು ವರ್ಷಗಳಿಂದ ಆರ್ಟಿ ಮಡಿಕೆಯಿಂದ ಕ್ರಾಸಿಂದ ಊರಿಗೆ ಸಮಸ್ಯೆ ಇತ್ತು. 60 ಲಕ್ಷ ರೂಪಾಯಿ ಹಾಕಿದ್ದೀನಿ. ಇವತ್ತು ಈ ನಮ್ಮ ಚೇಲೂರು ರಸ್ತೆಯಿಂದ ಹೆಚ್ಚು ಕಮ್ಮಿ ಸ್ಕೂಲ್ ಹತ್ರದಿಂದ ಈ ಊರಿಗೆ ಹೆಚ್ಚು ಕಮ್ಮಿ ಬೈರಗೊಲ್ಲಪಲ್ಲಿಗೆ 65 ಲಕ್ಷ. ಇವತ್ತು 35 ಲಕ್ಷ ಹಾಕಿದ್ದೀನಿ, ಇನ್ನು 35 ಎಕ್ಸ್ಟ್ರಾ ಇವತ್ತು ಹಾಕೋತಾ ಇದ್ದೀನಿ, 65 ಲಕ್ಷ ರೂಪಾಯಿ. ಮತ್ತು ನಮ್ಮ ಪೆದರಡಪಲ್ಲಿಯಲ್ಲಿ ಒಂದು ಸ್ಕೂಲು, ಒಂದು ಅಂಗನವಾಡಿ, ಮತ್ತು ನಮ್ಮ ಆಕ್ಟಮಠದಲ್ಲಿ ಒಂದು ಸ್ಕೂಲು ಎಲ್ಲ ಸೇರಿ ಹೆಚ್ಚು ಕಮ್ಮಿ 2 ಕೋಟಿ 80 ಲಕ್ಷ ರೂಪಾಯಿಗಳ ಪೂಜೆ ಇವತ್ತು ನೆರವೇರಿಸಿದ್ದೀವಿ. ನಾನು ಇನ್ನೂ ಮೂಲೆ ಎಲ್ಲ ಏನು ಕಡೆ ಗ್ರಾಮಗಳಿದೆ, ಅವಕ್ಕೆಲ್ಲ ಇಷ್ಟರಲ್ಲೇ ನಮ್ಮ ಮುಖ್ಯಮಂತ್ರಿಗಳು ಸ್ಪೆಷಲ್ ಗ್ರಾಂಟ್ ಕೊಟ್ಟಿದ್ದಾರೆ. ಅದನ್ನು ತಂದು ಎಲ್ಲ ರಸ್ತೆಗಳನ್ನ ಅಭಿವೃದ್ಧಿ ಮಾಡುವಂಥ ಕೆಲಸ ನಾನು ಮಾಡ್ತೀನಿ. ಪಾಪ ಊರಿಗೆ ಹೋದಾಗ ನೀರಿನ ಸಮಸ್ಯೆ ಇರ್ತಾರೆ, ಇಮಿಡಿಯೇಟಾಗಿ ನೀರಿನ ಸಮಸ್ಯೆನೂ ಕ್ಲಿಯರ್ ಮಾಡ್ತಾ ಇದ್ದೀವಿ. ಮ್ಯಾಕ್ಸಿಮಮ್ ಅವ್ರು ಏನು ಕೇಳ್ತಾರೆ, ನಾನು ಇವ್ರು ಕೇಳಿದ್ದೆ ಪಾಪ ಲಾಸ್ಟ್ ಟೈಮ್ ಎಲೆಕ್ಷನ್ ಬನ್ನಿ, ನಾನು ಬರಲ್ಲ, ನಿಮ್ಮೂರಿಗೆ ರಸ್ತೆ ಹಾಕಿ ಬರೋದು ಅಂತ ಹೇಳಿದ್ದೆ. ಇವತ್ತು ರಸ್ತೆ ಹಾಕಿ ಊರಿಗೆ ಬಂದಿದ್ದೀನಿ, ಊರಿಗೆ ಕೆಲಸ ಮಾಡ್ಕೊಡ್ತೇನೆ.